ಪಂಪ್ಸೆಟ್ ಕಳ್ಳರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜುನಾಥ್ ಎಸ್ ಕದಂ. ರಾತ್ರೋರಾತ್ರಿ ಎಗರಿಸ್ತಾರೆ ರೈತರ ಪಂಪ್ಸೆಟ್. ಮುಧೋಳ್ ತಾಲೂಕಿನಲ್ಲಿ ಶುರುವಾಯಿತು ಕಳ್ಳರ ಹಾವಳಿ. ಅನ್ನದಾತರ ಪಂಪ್ಸೆಟ್ ಮೇಲೆ ಬಿತ್ತು ಕಳ್ಳರ ವಕ್ರದೃಷ್ಟಿ. ಇಲ್ಲಿವರೆಗೂ ಎಷ್ಟು ಪಂಪ್ಸೆಟ್ ಕಳ್ಳತನವಾಗಿವೆ ಗೊತ್ತಾ? ಏನಿದು ಪಂಪ್ಸೆಟ್ ಗ್ಯಾಂಗ್? ಆ ಬಗ್ಗೆ ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಈಗ ರೈತರ ಪಾಡು ಅದೋ ಗತಿಯಾಗಿದೆ.
ಮುಧೋಳದಲ್ಲಿ ಹೆಚ್ಚಾಯಿತು ಕಳ್ಳರ ಹಾವಳಿ. ಅನ್ನದಾತ ಪಂಪ್ ಸೆಟ್ಗಳೇ ಖದೀಮರ ಟಾರ್ಗೆಟ್. ಮುಧೋಳ ತಾಲೂಕಿನಲ್ಲಿ ಇದೀಗ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಈ ಕಳ್ಳರು ಹಣ ಮತ್ತು ಒಡವೆ ಕದಿಯೋಲ್ಲ, ಆದ್ರೆ ಇವರೇನಿದ್ರು ರೈತರ ಪಂಪ್ ಸೆಟ್ಗಳನ್ನ ಕದಿಯುತ್ತಾರೆ. ನದಿ ಮತ್ತು ಕಿನಾಲ್ಗಳಲ್ಲಿ ಬಿಟ್ಟಿರುವ ಪಂಪ್ ಸೆಟ್ಗಳನ್ನೇ ಈ ಕಳ್ಳರು ಟಾರ್ಗೆಟ್ ಮಾಡ್ತಿದ್ದಾರೆ.
ಘಟಪ್ರಭಾ ನದಿಗೆ ನೀರು ಬಿಟ್ಟಿದ್ದಿಲ್ಲ. ಇಷ್ಟು ದಿನ ರೈತರು ಕೂಡ ಹೈರಾಣಾಗಿದ್ದರು. ಆದ್ರೆ ಈಗ ಘಟಪ್ರಭಾ ನದಿಗೆ ನೀರು ಬಂದಿದೆ. ಆದ್ರೆ ಈಗ ರೈತರ ಪಾಡು ಅದೋ ಗತಿಯಾಗಿದೆ.
ಕೇವಲ ಒಂದೆರಡು ಪಂಪ್ ಸೆಟ್ಗಳಿದ್ದಿದ್ರೆ ಹೋಗ್ಲಿ ಬಿಡು ಅನ್ಬಹುದಾಗಿತ್ತು. ಆದ್ರೆ ಒಂದು ಮಾಹಿತಿಯ ಪ್ರಕಾರ ಹನ್ನೊಂದಕ್ಕಿಂತ ಅಧಿಕ ಪಂಪ್ ಸೆಟ್ಗಳು ಮುಧೋಳ ತಾಲೂಕಿನಲ್ಲಿ ಕಳ್ಳತನವಾಗಿದೆ. ರಾತ್ರೋರಾತ್ರಿ ಎಗರಿಸ್ತಾರೆ ಪಂಪ್ ಸೆಟ್ಗಳು. ಮಳೆಯೊಂದಿಗೆ ಅನ್ನದಾತರಿಗೆ ಪಂಪ್ ಸೆಟ್ ಶಾಕ್. ಈ ಬಾರಿ ಅಕ್ಷರಶಃ ಬರದ ವಾತಾವರಣ ಸೃಷ್ಟಿಯಾಗಿದೆ. ಈ ನಡುವೆ ಅನ್ನದಾತರಿಗೆ ಇದೀಗ ಪಂಪ್ ಸೆಟ್ಗಳನ್ನ ಕಾಪಾಡಿಕೊಳ್ಳೋದೇ ದೊಡ್ಡ ಸಮಸ್ಯೆಯಾಗಿದೆ. ಯಾಕಂದ್ರೆ ಈ ಖದೀಮರು ರಾತ್ರೋರಾತ್ರಿ ನದಿಗೆ ಅಳವಡಿಸಿದ ಪಂಪ್ ಸೆಟ್ಗಳನ್ನ ಬೆಳಗಾಗೋದ್ರಲ್ಲಿ ಮಂಗಮಾಯ ಮಾಡ್ತಾರೆ. ಘಟಪ್ರಭಾ ನದಿಯಲ್ಲಿ ನೀರಾವರಿ ಉದ್ದೇಶಕ್ಕೆ ನೂರಾರು ಪಂಪ್ ಸೆಟ್ಗಳನ್ನ ಅಳವಡಿಸಲಾಗಿದೆ. ಇಂತಹ ಪಂಪ್ ಸೆಟ್ಗಳನ್ನು ನದಿ ದಡಕ್ಕೆ ತೆರಳಿ ಪಂಪ್ ಸೆಟ್ಗಳನ್ನ ಕದ್ದೊಯ್ತಾರೆ.
ಇದರಿಂದ ರೈತರಿಗೆ ಕಳ್ಳರನ್ನ ಹಿಡಿಯೋದು ಕಷ್ಟವಾಗ್ತಿದೆ.
ಗಾಯದ ಮೇಲೆ ಬರೆ ಎಳೆದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರೈತರು ಕಷ್ಟಪಟ್ಟು ಮೋಟಾರ್ಗಳನ್ನ ಹೊಲದಲ್ಲಿ ಕೂರಿಸ್ತಾರೆ. ಆದ್ರೆ ಆ ಮೋಟಾರ್ಗಳಿಗೆ ಈಗ ಕದೀಮರು ಕಣ್ಣ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಕಳೆದ ಒಂದು ತಿಂಗಳಿಂದಾಗಿ ಮುಧೋಳ ತಾಲೂಕಿನ ಜಂಬಗಿಕೇಡಿ ಗ್ರಾಮದಲ್ಲಿ ಒಂಬತ್ತು ಮೋಟಾರ್ಗಳನ್ನ ಕಳ್ಳರು ಕದ್ದಿದ್ದಾರೆ. ರೈತರು ಇಷ್ಟು ದಿನ ಸಾಲ ಸೂಲ ಮಾಡಿ ಮೋಟಾರನ್ನ ಕುಂಡಿಸಿ ಹೊಲಗಳಿಗೆ ನೀರು ಹಾಸ್ತಾ ಇದ್ರು. ಆದ್ರೆ ಈಗ ಮೋಟಾರ್ಗಳಿಗೆ ಕದೀಮರು ಕಣ್ಣ ಹಾಕಿದ್ದಾರೆ. ಕಳೆದ ಒಂದು ತಿಂಗಳಲ್ಲಿ ಒಂಬತ್ತು ಮೋಟಾರ್ಗಳನ್ನ ಕಳ್ಳತನ ಮಾಡಿರುವಂತಹ ಪ್ರಕರಣಗಳು ಲೋಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವಾಗಿದೆ.
ಕಳೆದ ಏಳರಿಂದ ಎಂಟು ತಿಂಗಳಲ್ಲಿ ತಾಲೂಕಿನ ಜಂಬಗಿಕೇಡಿ ಗ್ರಾಮದಲ್ಲಿ ಸರಿಸುಮಾರು ಒಂಬತ್ತು ಪಂಪ್ ಸೆಟ್ಗಳನ್ನ ಕಳ್ಳರ ಗ್ಯಾಂಗ್ ಕದ್ದಿದೆ. ಹಾಗಾದ್ರೆ ಯಾರದೆಲ್ಲ ಪಂಪ್ ಸೆಟ್ ಕಳವು? ಜಂಬಗಿ ಕೇಡಿ ಗ್ರಾಮದ ಅಶೋಕ ಪಾಟೀಲ ಎರಡು, ತಿಮ್ಮಣ್ಣ ಮೇಟಿ ಒಂದು, ಹನುಮಂತ ಜಠಾಣಿ ಒಂದು, ವೆಂಕಣ್ಣ ಅರೆನಾಡ ಒಂದು, ಸೋಮರೆಡ್ಡಿ ಅರಕೇರಿ ಒಂದು, ಗೋವಿಂದ ಜಠಾಣಿ ಒಂದು ಹಾಗೂ ತಿಮ್ಮಾಪುರ ಗ್ರಾಮದಲ್ಲಿ ಎರಡು ಪಂಪ್ ಸೆಟ್ಗಳು ಕಳ್ಳತನವಾಗಿದೆ. ಅದೇ ರೀತಿ ಮುದ್ದಾಪುರ ಗ್ರಾಮದಲ್ಲಿ ಸಾವಿರಾರು ರೂಪಾಯಿ ಮೌಲ್ಯದ ಕೇಬಲ್ ಕಳ್ಳತನ ಆಗಿವೆಯಂತೆ. ಮಳೆಯ ಕೊರತೆಯಿಂದ ನದಿಯಲ್ಲಿನ ನೀರು ಸಂಪೂರ್ಣವಾಗಿ ಬತ್ತಿವೆ. ಹೀಗಾಗಿ ಇದು ಕಳ್ಳರಿಗೆ ದೊಡ್ಡ ವರದಾನವಾಗಿದೆ. ನೀರು ಇರದ ಕಾರಣ ನದಿ ತೀರಕ್ಕೆ ಬೈಕ್ ಮೇಲೆ ತೆರಳಲು ಅನುಕೂಲವಾಗುತ್ತೆ. ಅದೇ ಕಾರಣಕ್ಕೆ ಕಳ್ಳರು ಮಿಂಚಿನ ವೇಗದಲ್ಲಿ ಪಂಪ್ ಸೆಟ್ಗಳನ್ನ ಕಳ್ಳತನ ಮಾಡ್ತಿದ್ದಾರೆ. ತಾಲೂಕಿನ ಜಂಬಗಿಕೇಡಿ, ಮುದ್ದಾಪುರ, ತಿಮ್ಮಾಪುರ ಸೇರಿದಂತೆ ಹಲವಾರು ಭಾಗದಲ್ಲಿ ಪಂಪ್ ಸೆಟ್ಗಳು ಹೆಚ್ಚು ಕಳ್ಳತನವಾಗ್ತಿವೆ. ಆದ್ರೆ ಕಳ್ಳರು ಮಾತ್ರ ಕೈಗೆ ಸಿಗ್ತಿಲ್ಲ.
ನಾವು ನೋಡ್ತಿರ್ಬೋದು, ಈಗ ಮೋಟಾರ್ ಹತ್ತಿರನೇ ಇದ್ದೀವಿ. ರೈತರು ಈ ತರನಾಗಿ ಮೋಟಾರ್ನ ಘಟಪ್ರಭಾ ನದಿಯ ದಂಡೆದಲ್ಲಿ ಕೂರಿಸಿರ್ತಾರೆ. ಇವುಗಳನ್ನ ರಾತ್ರಿ ಹೊತ್ತಿನಲ್ಲಿ ಕಳ್ಳರು ಕದ್ದು ಅರ್ಧ ಬೆಲೆಗೆ ಇವನ್ನ ಮಾರಾಟ ಮಾಡ್ತಿದ್ದಾರೆ. ಇದರಿಂದಾಗಿ ಎರಡು ಮೂರು ಬಾರಿ ಮೋಟಾರ್ ಹಾಕಿದ್ರು ಕೂಡ ಒಂದ್ ಕಡೆ ಬೇಸಿಗೆ ಅಭಾವವಾಗಿ ನೀರು ಸ್ವಲ್ಪ ಸಿಗ್ತಾ ಇದ್ರು ಕೂಡ ಇದ್ದ ನೀರನ್ನ ಬೆಳೆಸಿಕೊಂಡು ಬೆಳೆಯನ್ನ ಬೆಳೆಯುವಂತ ರೈತರು ಈಗ ಮೋಟಾರ್ಗಾಗಿಯೇ ಹಣವನ್ನು ಖರ್ಚು ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಅರ್ಧ ಬೆಲೆಗೆ ಪಂಪ್ ಸೆಟ್ ಮಾರಾಟ. ಮಾರ್ಕೆಟ್ನಲ್ಲಿ ಒಂದು ಪಂಪ್ ಸೆಟ್ ಬೆಲೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗೆ ಬೆಲೆ ಬಾಳುತ್ತೆ. ಅದೇ ಕದ್ದಿರುವ ಪಂಪ್ ಸೆಟ್ಗಳನ್ನ ಕಳ್ಳರು ಅರ್ಧ ಬೆಲೆಗೆ ಮಾರಿ ಹಣ ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ರೈತರು ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಲು ಹಿಂದೇಟು ಹಾಕ್ತಿದ್ದಾರೆ. ಆದ್ರೆ ಬತ್ತಿದ ನದಿಯಿಂದಾಗಿ ಸಾಕಷ್ಟು ಪಂಪ್ಸೆಟ್ಗಳು ಮೇಲಕ್ಕೆ ಕಾಣ್ತಿವೆ. ಇದನ್ನ ಇದೇ ರೀತಿ ಬಿಟ್ರೆ ಬೇಸಿಗೆ ಮುಗಿದು ಮಳೆಗಾಲ ಬರೋ ಹೊತ್ತಿಗೆ ಮುಧೋಳ ತಾಲೂಕಿನಲ್ಲಿ ಯಾವೊಂದು ಪಂಪ್ಸೆಟ್ಗಳು ಇರಲಾರವು.
ಕಳೆದ ಒಂದು ತಿಂಗಳಲ್ಲಿ ಒಂಬತ್ತು ಮೋಟಾರ್ಗಳು ಕಳ್ಳತನವಾಗಿದ್ರು ಕೂಡ ಲೋಕಾಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಿಸ್ತಾ ಇದ್ದಾರೆ. ಆದ್ರೆ ಕಳ್ಳರನ್ನ ಹಿಡಿಯುವಂತ ಸಾಹಸ ಕೂಡ ಇನ್ನೂ ಆಗಿಲ್ಲ. ಆದಷ್ಟು ಬೇಗ ಈ ಕದೀಮರನ್ನ ಪೊಲೀಸರು ಹೆಡೆಮುರಿ ಕಟ್ಟಿ ಜೈಲಿಗಟ್ಟಬೇಕೆಂಬುದು ನಮ್ಮ ಆಶೆಯಾಗಿದೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ ಅವಿನಾಶ್ ಕೋಷ್ಟಿ, Run TV News, Mudhol.
ಈಗಾಗಲೇ ಹನ್ನೊಂದಕ್ಕೂ ಹೆಚ್ಚು ಪಂಪ್ಸೆಟ್ಗಳು ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೂ ಹೆಚ್ಚಿನ ಪಂಪ್ಸೆಟ್ಗಳನ್ನ ಕಳ್ಳತನವಾಗಿವೆ. ಆದಷ್ಟು ಬೇಗ ಪೊಲೀಸರು ಪತ್ತೆಗೆ ಮುಂದಾಗಬೇಕಾಗಿದೆ. ಮೊದಲೇ ಕೃಷಿಕರು ಸಂಕಷ್ಟದಲ್ಲಿರ್ಬೇಕಾದ್ರೆ ಈ ಕಳ್ಳತನ ರೈತರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಲೇಟೆಸ್ಟ್ ಸುದ್ದಿಗಾಗಿ ನೋಡ್ತಾ ಇರಿ Run TV News. ಇದು ಸಾಮಾಜಿಕ ಚಿಲುಮೆ.
ಮುಧೋಳದ ಹೃದಯ ಭಾಗದಲ್ಲಿ ಖಾಲಿ ಕಟ್ಟಡ ಬಾಡಿಗೆಗೆ ಲಭ್ಯ. ವ್ಯಾಪಾರಕ್ಕಾಗಿ ಜಾಗ ಬೇಕಾ? ನಿಮಗೆ ಅನುಕೂಲವಾಗುವ ಸ್ಥಳದಲ್ಲೇ ಬೇಕಾದ ರೀತಿಯಲ್ಲೇ ಖಾಲಿ ಸುಸಜ್ಜಿತ ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರ್ ಕಟ್ಟಡ ಲಭ್ಯವಿದೆ. ವಿಶಾಲವಾದ ಆವರಣದ ಜೊತೆ attach toilet room, twenty four into seven water ಮತ್ತು ವಿದ್ಯುತ್ ಸೌಲಭ್ಯ. ನೀವು ಇಲ್ಲಿ ಹಾಸ್ಪಿಟಲ್, ಬಟ್ಟೆ ಅಂಗಡಿ, ಟ್ಯೂಷನ್ ಕ್ಲಾಸ್, ಕ್ಯಾಂಟೀನ್, ಬೇಕರಿ ಇನ್ನಿತರ ವ್ಯಾಪಾರ ವಹಿವಾಟುಗಳಿಗೆ ಸೂಕ್ತವಾದ ಕಟ್ಟಡ. ಆಸಕ್ತರು ಸಂಪರ್ಕಿಸಿ: ರಾಜಾವಾಡೆ ಕಾಂಪ್ಲೆಕ್ಸ್, ಪತ್ರಕರ್ತರ ಭವನದ ಹತ್ತಿರ, Gandhi Circle main road, Mudhol. Mobile ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ನಾಲ್ಕು ಒಂದು ಎರಡು ಸೊನ್ನೆ ಎರಡು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.